Hello friends, welcome to my channel. ಇವತ್ತಿನ ರೆಸಿಪಿ ಆಷಾಢ ಸ್ಪೆಷಲ್ ಕೆಸುವಿನ ಎಲೆ ಪತ್ರೋಡೆ. ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಕೆಸುವಿನ ಎಲೆ, ಐದು ಗಂಟೆಗಳ ಕಾಲ ನೆನೆಸಿರುವ ಅಕ್ಕಿ, ಒಣಮೆಣಸಿನಕಾಯಿ, ಉದ್ದಿನಬೇಳೆ, ಕಡಲೆಬೇಳೆ, ಕೊತ್ತಂಬರಿ, ಹುಣಸೆ ಹುಳಿ, ಇಂಗು, ಅರಶಿನ ಹುಡಿ, ಕೊನೆಗೆ ರುಚಿಗೆ ಬೇಕಾದಷ್ಟು ಉಪ್ಪು. ಮಾಡುವ ವಿಧಾನ: ಮೊದಲಿಗೆ ಒಂದು ಮಿಕ್ಸಿ ಜಾರಿಗೆ ನೆನೆಸಿರುವ ಅಕ್ಕಿ ಹಾಗೆ ಎಲ್ಲ ಇಂಗ್ರೀಡಿಯೆಂಟ್ಸ್ಗಳನ್ನು ಹಾಕಿ ಬೇಕಾಗುವಷ್ಟು ನೀರನ್ನು ಹಾಕಿ ಇದನ್ನು ನಯವಾಗಿ ರುಬ್ಕೊಳ್ಳಿ. ಮೊದಲಿಗೆ ಒಂದು ದೊಡ್ಡ ಕೆಸುವಿನ ಎಲೆಗೆ ರುಬ್ಬಿರುವ ಮಸಾಲೆಯನ್ನು ಹಾಕಿ ಇದನ್ನು ತೆಳ್ಳಗೆ ಹಚ್ಕೊಳ್ಳಿ. ಈಗ ಇದರ ಮೇಲೆ ಇನ್ನೊಂದು ಎಲೆಯನ್ನು ಇಟ್ಟು ಸೇಮ್ ಪ್ರಾಸೆಸ್ ಫಾಲೋ ಮಾಡಿ. ಇದೇ ಥರ ನಾಲ್ಕರಿಂದ ಐದು ಎಲೆಗೆ ಮಸಾಲೆಯನ್ನು ಹಚ್ಚಿ. ಮಳೆಗಾಲ ಶುರುವಾಯಿತು ಅಂದರೆ ನೀರು ಹರಿಯುವ ಅಕ್ಕಪಕ್ಕದಲ್ಲಿ ಈ ಕೆಸುವಿನ ಎಲೆ ಸೊಂಪಾಗಿ ಬೆಳೆಯುತ್ತದೆ. ವರ್ಷದಲ್ಲಿ ಕನಿಷ್ಠ ಒಂದು ಬಾರಿಯಾದರೂ ಈ ಕೆಸುವಿನ ಎಲೆ ಪತ್ರೋಡೆಯನ್ನು ಮಾಡಿ ತಿನ್ನಬೇಕು. ಈಗ ಎಲ್ಲ ಎಲೆಗೆ ಮಸಾಲ ಹಚ್ಚಿದ ನಂತರ ಇದರ ಎರಡು ಬದಿಯನ್ನು ಮಡಚಿ ರೋಲ್ ಮಾಡಿ. ರೋಲ್ ಮಾಡಿರುವ ಎಲ್ಲ ಪತ್ರೋಡೆಯನ್ನು ಸ್ಟೀಮರ್ನಲ್ಲಿಟ್ಟು ಇದನ್ನು ಹಾಫ್ ಆನ್ ಅವರ್ ಬೇಯಿಸಿ.
ಬೇಯಿಸಿ ತಣ್ಣಗಾದ ನಂತರ ಇದನ್ನು ಈ ರೀತಿ ಸ್ಲೈಸ್ ಆಗಿ ಕಟ್ ಮಾಡಿ. ಈಗ ಪತ್ರೋಡೆಗೆ ಮಸಾಲ ರೆಡಿ ಮಾಡುವ. ಬಾಣಲಿಗೆ one tablespoon coconut oil ಹಾಕಿ, ಖಾರಕ್ಕೆ ಬೇಕಾದಷ್ಟು ಒಣಮೆಣಸನ್ನು ಹಾಕಿ ಇದನ್ನು ಸ್ವಲ್ಪ ಬಿಸಿ ಮಾಡಿ. ಇದಕ್ಕೆ ಒನ್ ಟೇಬಲ್ ಸ್ಪೂನ್ ಕೊತ್ತಂಬರಿ, ಸಣ್ಣಗೆ ಕಟ್ ಮಾಡಿರುವ ಈರುಳ್ಳಿ ಹಾಕಿ ಇದನ್ನು ಫ್ರೈ ಮಾಡಿ. ಹುರಿದಿರುವ ಇಂಗ್ರೀಡಿಯೆಂಟ್ಸ್ ತಣ್ಣಗಾದ ಮೇಲೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ. ಇದಕ್ಕೀಗ ಸ್ವಲ್ಪ ಅರಶಿನ, ಹುಣಸೆ ಹುಳಿ, ಒನ್ ಕಪ್ ಕಾಯಿ ತುರಿ, ಸ್ವಲ್ಪ ನೀರು ಹಾಕಿ ನಯವಾಗಿ ರುಬ್ಕೊಳ್ಳಿ. ಈಗ ಒಗ್ಗರಣೆ ರೆಡಿ ಮಾಡುವ. ಅದಕ್ಕೆ ಒಂದು ಬಾಣಲಿಗೆ ಎಣ್ಣೆ ಹಾಕಿ. ಎಣ್ಣೆ ಬಿಸಿಯಾದ ಮೇಲೆ ಒನ್ ಟೇಬಲ್ ಸ್ಪೂನ್ ಸಾಸಿವೆ, ಉದ್ದಿನಬೇಳೆ ಹಾಕಿ ಸ್ವಲ್ಪ ಫ್ರೈ ಮಾಡಿ. ನಂತರ ಕರಿಬೇವು, ಸಣ್ಣಗೆ ಕಟ್ ಮಾಡಿರುವ ಈರುಳ್ಳಿ ಹಾಕಿ ಇದನ್ನು ಗೋಲ್ಡನ್ ಬ್ರೌನ್ ಆಗೋವರೆಗೆ ಫ್ರೈ ಮಾಡಿ. ಈಗ ಇದಕ್ಕೆ ರುಬ್ಬಿರುವ ಮಸಾಲೆ, ಹಾಗೂ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿ. ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೂ ಬೆಲ್ಲ ಹಾಕಿ ಇದನ್ನು ಕುದಿಸಿ. ಮಸಾಲ ಪೂರ್ತಿಯಾಗಿ ಕುದಿದ ನಂತರ ಸ್ಲೈಸ್ ಮಾಡಿರುವ ಪತ್ರೋಡೆ ಹಾಕಿ ಇದನ್ನು ಸ್ವಲ್ಪ ಕುದಿಸಿ.
ಈಗ ರುಚಿ ರುಚಿಯಾದ ಪತ್ರೋಡೆ ಮಸಾಲ ರೆಡಿಯಾಗಿದೆ. ಇವತ್ತಿನ ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thanks for watching.